ಇದ್ದಾರೆ. ನೋಡಿ, ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದು ಪಕ್ಕ ಇಲ್ಲಿ. ಸೊ TRP king Gilli ಅಂತಾನೆ ಹೇಳ್ಬೋದು ಇಲ್ಲಿ. ಬಿಗ್ ಬಾಸ್ ಗೆಲ್ಲೋದೇ ಒಂದಿಷ್ಟು ಗಿಲ್ಲಿ ಇಲ್ಲಿ. ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಕೆಲವೇ ದಿನಗಳು ಬಾಕಿ ಇದೆ. TRP king ಒಂದು ಕಡೆ, ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತ ಗಿಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹವಾವನ್ನ ಕ್ರಿಯೇಟ್ ಮಾಡ್ತಾ ಇರುವಂತದ್ದು ಅಂತಂದ್ರೆ ಅದು ಗಿಲ್ಲಿ ಮಾತ್ರ. ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಗಿಲ್ಲಿ ಅಭಿಮಾನಿಗಳಿಂದ ಬೆಂಗಳೂರು ಮಂಡ್ಯ ಬೈಕ್ ರ್ಯಾಲಿಯನ್ನು ಮಾಡ್ತಾ ಇದ್ದಾರೆ ಎಲ್ಲಾ ಕಡೆಯೂ ಕೂಡ. ಸೊ ಗಿಲ್ಲಿ ಟ್ಯಾಟೂ ಹಾಕಿಸ್ಕೊಂಡು ಅಭಿಮಾನಿಗಳು ಒಂದಿಷ್ಟು ಅಭಿಮಾನವನ್ನ ಮೆರಿತಾ ಇದ್ದಾರೆ ಇಲ್ಲಿ ಫ್ಯಾನ್ಸ್. ಗಲ್ಲಿ ಗಲ್ಲಿಯಲ್ಲೂ ಕೂಡ ಗಿಲ್ಲಿ ಇದೆ ಹವಾ ಕಣ್ರಿ. ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿ ಗಿಲ್ಲಿ ನಟನ ಹವಾ ಯಾವ ಮಟ್ಟಕ್ಕೆ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ನಾವೆಲ್ಲರೂ ಶಾಕ್ ಆಗ್ತಾ ಇದ್ದೀವಿ. ಅಷ್ಟರ ಮಟ್ಟಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತೂ ಧೂಳೆಬ್ಬಿಸ್ಬಿಟ್ಟಿದ್ದಾರೆ. ಮಿಲಿಯನ್ ಮಿಲಿಯನ್ ಫಾಲೋವರ್ಸ್ ಅಂತಂದ್ರೆ ಸಹಜ ಮಾತಾ ಅದು. ಸೊ ಮಿಲಿಯನ್ ಫ್ಯಾನ್ಸ್ ಸಂಪಾದಿಸಿದಂತ ಗಿಲ್ಲಿಗೆ ಸ್ಪೆಷಲ್ ಫ್ಯಾನ್ಸ್ಗಳಿದ್ದಾರೆ ನೋಡಿ, ಆ ಪ್ರೀತಿಯ ತೋರಿಸ್ತಾ ಇದ್ದಾರೆ. ಸೊ ಈ ಟ್ಯಾಟುಗಳನ್ನು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ ಅಭಿಮಾನಿಗಳು, ಗಿಲ್ಲಿ ಗೆಲ್ಲಬೇಕು ಅನ್ನುವಂಥದ್ದು, ಆ ಗಿಲ್ಲಿ ಪ್ರೀತಿಯನ್ನು ತೋರಿಸುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಕೂಡ ಬಹಳಷ್ಟು ಪ್ರೀತಿಯನ್ನ ಸಂಪಾದಿಸುವಂತ ಕೆಲಸ ಇಲ್ಲಿ ಗಿಲ್ಲಿ ಮಾಡಿರುವಂಥದ್ದು. ಗಿಲ್ಲಿ ಫೋಟೋ ಟ್ಯಾಟೂ ಹಾಕಿಸ್ಕೊಂಡಂತ ಅಭಿಮಾನಿಗಳು ಒಂದಿಷ್ಟು ಸಂಭ್ರಮಿಸ್ತಾ ಇದ್ದಾರೆ. ನಾವು ಅವಾಗ ತಾನೇ ಹೇಳ್ತಾ ಇದ್ವಿ, ಸೊ TRP king ಅಂತಂದ್ರೆ ಅದು ಗಿಲ್ಲಿ ಮಾತ್ರ. ಸೊ ಒಂದ್ ಕಡೆ ರ್ಯಾಲಿಗಳನ್ನ ಮಾಡ್ತಾ ಇದ್ದಾರೆ, ಚನ್ನಪಟ್ಟಣ ಆ ಕಡೆ ಈ ಕಡೆ, ಮಂಡ್ಯ, ಮದ್ದೂರು, ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಅಭಿಮಾನಿಗಳನ್ನ ಗಳಿಸಿರುವಂಥದ್ದು ಅಂತಂದ್ರೆ ಅದು ಗಿಲ್ಲಿ. ಅವನ ಡೈಲಾಗ್ಗಳ ಮೂಲಕ, ಅವನ ಪ್ರೀತಿ ಕೊಡುವ ಮೂಲಕ. ಸೊ ಹಳ್ಳಿ ಹೈದ ಅನ್ನುವಂಥದ್ದು ಮಾತ್ರ ಅಲ್ಲ, ಇಲ್ಲಿ ಜನರನ್ನ ಯಾವ ರೀತಿಯಾಗಿ ರಂಜಿಸಬೇಕು, ಜನರನ್ನ ಯಾವ ರೀತಿಯಾಗಿ ಹಿಡಿದಿಟ್ಟುಕೊಳ್ಳಬೇಕು ಅನ್ನುವಂಥದ್ದು ಗಿಲ್ಲಿಗೆ ಸಿಕ್ಕಾಪಟ್ಟೆ ಗೊತ್ತಿದೆ. ಅದಕ್ಕೆ ಹೇಳೋದ್ರಿ ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದು ಪಕ್ಕ ಅಂತ ಯಾಕೆ ಹೇಳ್ತಾರೆ ಹೇಳಿ ನೋಡಿ. ಅಭಿಮಾನ ತೋರಿಸ್ತಾ ಇರುವಂಥದ್ದು ನೋಡಿ, ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಎಲ್ಲಿ ಕಾರಲ್ಲೂ ಕೂಡ ಬೈಕ್ಗಳಲ್ಲಿ ರ್ಯಾಲಿ ಮಾಡುವ ಮೂಲಕ vote for Gilli, vote for Gilli. ಕೇವಲ ಇಲ್ಲಿ ಕಾರ್ಗಳಲ್ಲಿ ಮಾತ್ರ ಅಲ್ಲ, ಈ ಚಿಕನ್ ಈ ಕಬಾಬ್ ಸೆಂಟ್ರಲ್ಲೂ ಕೂಡ ಗಿಲ್ಲಿ ನಟನ ಹವಾ ಒಂದು ಕಡೆ. ಸೊ ಈ ರ್ಯಾಲಿಗಳನ್ನು ಮಾಡಿಕೊಂಡು ಅಭಿಮಾನಿಗಳು ಪ್ರೀತಿಯನ್ನು ತೋರಿಸ್ತಾ ಇದ್ದಾರಲ್ಲ, ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತಾರೆ ಈ ಸೀಸನ್ಗಳಲ್ಲಿ. ಯಾಕಂದ್ರೆ ಈ 12 ಸೀಸನ್ ನಾವು ಗಮನಿಸ್ತಾ ಹೋದ್ರೆ, ಈ 12ನೇ ಸೀಸನ್ ಅಲ್ಲಿ ಇದ್ದಂಥ ಗಿಲ್ಲಿ ಇರುವಂತ ಒಂದು ಪಾಪ್ಯುಲಾರಿಟಿ, ಅವನಿಗಿರುವಂತ ಒಂದು ಪ್ರೀತಿ, ಅವನಿಗಿರುವಂತ ವಿಶ್ವಾಸ, ಅವನಿಗಿರುವಂತ ಒಂದು TRP, ಅವನಿಗಿರುವಂತ ಫ್ಯಾನ್ಸ್ ಫಾಲೋವರ್ಸ್ ನೋಡ್ತಾ ಇದ್ರೆ ಯಾವ ಕಂಟೆಂಟರ್ಗೂ ಕೂಡ, ಈಗ ಬಂದಿರುವಂತ ಯಾವ ಸ್ಪರ್ಧಿಗೂ ಕೂಡ ಈ ರೀತಿಯಾದಂತ ಅಭಿಮಾನಿಗಳು ಇಲ್ಲ ಕಣ್ರಿ, ಯಾರೂ ಕೂಡ ಇಲ್ಲ. ಅಂತಂದ್ರೆ ಅವನು ಆಡ್ತಾ ಇರುವಂತ ಆಟನ, ಅವನು ಆಡ್ತಾ ಇರುವಂತ ಓಟ ಆಗಿರ್ಬೋದು, ಅವನ ಗೆಲ್ಲಿಸ್ಬೇಕು ಅನ್ನುವಂಥದ್ದು ಪ್ರೀತಿ ಆಗಿರ್ಬೋದು, ಅದೆಲ್ಲವೂ ಕೂಡ ಇಲ್ಲಿ ಎದ್ದು ಕಾಣ್ತಾ ಇದೆ ನೋಡಿ. ಬಿಗ್ ಬಾಸ್ ಗೆಲ್ಲೋದೇ ಗಿಲ್ಲಿ ಕಣ್ರಿ, ನಿಜವಾಗ್ಲೂ ಕೂಡ ಗಿಲ್ಲಿ ಗೆಲ್ಲಬೇಕು. ಗಿಲ್ಲಿ ಅಭಿಮಾನಿಗಳಿಂದ ಬೆಂಗಳೂರು, ಮಂಡ್ಯ, ಮದ್ದೂರು, ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಅಭಿಮಾನಿಗಳು ಒಂದಿಷ್ಟು ಎಲ್ಲಾ ಕಡೆ ಹೋಗ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಪ್ರೀತಿಯನ್ನ ಸಂಪಾದಿಸುವಂತ ಕೆಲಸವನ್ನ ಗಿಲ್ಲಿ ಮಾಡಿದಾನೆ. ಬಿಗ್ ಬಾಸ್ ಮನೆಗೆ ಹೋದಾಗ ನಿಜವಾಗ್ಲೂ ಕೂಡ ಗಿಲ್ಲಿ ಇಷ್ಟರ ಮಟ್ಟಿಗೆ ಪಾಪ್ಯುಲಾರಿಟಿ ಆಗ್ತಾನೆ, ಇಷ್ಟರ ಮಟ್ಟಿಗೆ ಪ್ರೀತಿಯನ್ನ ತೋರಿಸ್ಕೊಳ್ತಾನೆ, ಇಷ್ಟರ ಮಟ್ಟಿಗೆ ಹವಾವನ್ನ ಕ್ರಿಯೇಟ್ ಮಾಡ್ತಾನೆ ಅಂತ ನಾವು ಯಾವತ್ತೂ ಕೂಡ ಊಹೆ ಮಾಡಿರಲಿಲ್ಲ. ಇನ್ನೇನಪ್ಪ 7ರಿಂದ 8 ವಾರ ಇದ್ ಬಂದು ಹೊರಗಡೆ ಬಂದು ಬಿಡ್ತಾನೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಮೊದಲಿಗೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಗಿಲ್ಲಿ ಆಟ ಆರಂಭ ಆದಂತ ಸಂದರ್ಭದಲ್ಲಿ ಸೈಲೆಂಟ್ ಆಗೇ ಇದ್ಕೊಂಡೆ ಕೌಂಟರ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಈಗ ಬಹಳಷ್ಟು ಓಡಾಡ್ತಾ ಇರುವಂಥದ್ದು ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಯಾರು ಗೆಲ್ತಾರೆ, ಏನ್ ಕತೆ, ಸೊ ಪಾಪ್ಯುಲಾರಿಟಿ ಯಾರಿಗಿದೆ, ಅತಿ ಹೆಚ್ಚಾಗಿ ಕರ್ನಾಟಕ ಜನತೆ ಯಾರನ್ನ ವೋಟ್ ಮಾಡ್ತಾರೆ, ಅದೆಲ್ಲವೂ ಕೂಡ ಮೆನ್ಷನ್ ಆಗುತ್ತೆ ಇಲ್ಲಿ. ಸೊ ಮೊನ್ನೆ ಕುಣಿಗಲ್ ಉತ್ಸವದಲ್ಲೂ ಕೂಡ ಗಮನಿಸ್ತಾ ಹೋದ್ರೆ ಕಿಚ್ಚ ಸುದೀಪ್ ಅವರು ಕೂಡ ಹೇಳ್ತಾ ಇದ್ರು, ಇನ್ನೇನು ಗ್ರ್ಯಾಂಡ್ ಫಿನಾಲೆ ಇನ್ನೇನು 2-3 ದಿನ ಇದೆ, ಸೊ ನಿಮ್ಮ ನಿಮ್ಮ ಸ್ಪರ್ಧಿಗಳಿಗೆ ವೋಟ್ ಮಾಡಿ ಗೆಲ್ಸಿ ಅನ್ನುವ ಮೂಲಕವೂ ಕೂಡ ಹೇಳ್ತಾ ಇದ್ರು. ಸೊ ಇಲ್ಲಿ ನೋಡ್ತಾ ಹೋದ್ರೆ ಅವರ ಒಲವೂ ಕೂಡ, ಎಲ್ಲರ ಒಲವೂ ಕೂಡ ಇಲ್ಲಿ ಗಿಲ್ಲಿ ಮೇಲೆ ಎದ್ದು ಕಾಣ್ತಾ ಇದೆ. ಗಿಲ್ಲಿ ಮೇಲೆ ಬಹಳಷ್ಟು ಪ್ರೀತಿ ಕಾಣಿಸ್ತಾ ಇದೆ ರೀ. ಆ ಪ್ರೀತಿ, ಆ ವಿಶ್ವಾಸ ಯಾವಾಗಲೂ ಕೂಡ ಒಂದಿಷ್ಟು ನೋಡಿ. ಈಗ ಮತ್ತೊಂದು ಕಡೆ ಗಿಲ್ಲಿ ಯಾವಾಗಲೂ ಕೂಡ ಒಂದಿಷ್ಟು ಮಾಸ್ ಡೈಲಾಗ್ಗಳನ್ನ ಹೊಡಿತಾನೆ ಇರ್ತಾರೆ ಅವಾಗ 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 ಅವಾಗ. ಸೊ ಯಾವಾಗಲೂ ಕೂಡ ಒಂದು ಇರ್ಲಿ ನಂದೊಂದು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ Gilli Nata ಹೊಡೆಯುವ ಮಾಸ್ ಡೈಲಾಗ್.